Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನೀವು ಆಲ್ರೆಡಿ ತಮ್ಮಲ್ಲಿ ನೋಡಿರೋ ಥರ ನನ್ನ ಮಗಳಿಗೆ ನಾನು ಸ್ವಿಮ್ಮಿಂಗ್ ಡ್ರೆಸ್ನ ಯಾವ ಥರ ಪರ್ಚೇಸ್ ಮಾಡ್ತೀನಿ ಆ್ಯಂಡ್ ಸ್ವಿಮ್ಮಿಂಗ್ ಮಾಡುವಾಗ ಅವಳಿಗೆ ಯಾವ ಥರ ಪ್ರಿಕಾಷನ್ ಸ್ಕಿನ್ಗೆ ತಗೊಳ್ತೀನಿ ಅಂತ ಹೇಳಿ ಒಂದು ಡೀಟೇಲ್ ಆಗಿರೋ ವ್ಲಾಗ್ನ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮ ಮನೆಯಲ್ಲೂ ಮಕ್ಕಳಿದ್ರೆ ನಿಮಗೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇದು ಬಂದು ಅರ್ಲಿ ಮಾರ್ನಿಂಗ್ ಬೇಗ ಒಂದು six six thirty seven o'clock ಆಗಿತ್ತು. ಸೊ ಇನ್ನು ಅವರು ಸ್ಕೂಲ್ಗೆ, ಮಕ್ಕಳು ಸ್ಕೂಲ್ಗೆ ಮತ್ತು ಹಸ್ಬೆಂಡ್ ಆಫೀಸ್ಗೆಲ್ಲ ಹೊರಡ್ತಾರೆ. ಅವರೆಲ್ಲ ಹೊರಟಿದ್ದು ಆದಮೇಲೆ ನಾನು ಒಂದಷ್ಟು ಕ್ಲಾತ್ಗಳನ್ನ ಶಾಪ್ ಮಾಡೋದಕ್ಕೆ ಅಂತ ಹೇಳಿ ಫಸ್ಟ್ ಕ್ರೈ ಡಾಟ್ ಕಾಮ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಫಸ್ಟ್ ಕ್ರೈ ಶಾಪ್ ಇರುತ್ತಲ್ವ, ಸೊ ಅಲ್ಲಿಗೆ ಹೋಗ್ತಿದ್ದೀನಿ. ಯೂಶ್ವಲಿ ನಾನು ಸ್ವಿಮ್ಮಿಂಗ್ ಡ್ರೆಸ್ಸಸ್ ಎಲ್ಲ ಮದರ್ ವರ್ಕ್ಸು, ಮದರ್ ಕೇರು ಆ ಥರ ಶಾಪ್ಗಳಿಂದ ಪರ್ಚೇಸ್ ಮಾಡ್ತೀನಿ. ಯುನಿಕ್ಲೋ ಇಂದನೂ ತುಂಬ ಪರ್ಚೇಸ್ ಮಾಡಿದ್ದೀನಿ. ಫಸ್ಟ್ ಟೈಮ್ ನಾನು ಫಸ್ಟ್ ಕ್ರೈ ಡಾಟ್ ಕಾಮಿಂದ ಪರ್ಚೇಸ್ ಮಾಡ್ತಾ ಇದ್ದೀನಿ. ಇದು online name first cry dot com, but on shop name ಬಂದು ಫಸ್ಟ್ ಕ್ರೈ ಅಂತ ಇದೆ. ಸೊ ಇಲ್ಲಿ varieties of dresses, traditional wear, occasional wear, party wear ಎಲ್ಲ ಥರ ಡ್ರೆಸ್ಗಳು ಮಕ್ಕಳಿಗೆ ಸಿಗ್ತಾ ಇತ್ತು. ನಾನು ಪಾಪುಗೆ ಒಂದು ಡ್ರೆಸ್ ನೋಡ್ತಾ ಇದ್ದೆ. ಸೊ ಪರ್ ಡೇ ಏನಾದರೂ ಪಾರ್ಟಿ ಆದರೆ ಈ ಥರ ಡ್ರೆಸ್ಗಳು ಚೆನ್ನಾಗಿರುತ್ತೆ ಅಂತ ಹೇಳಿ ನೋಡ್ತಾ ಇದ್ವಿ. ಬಟ್ ಅದಕ್ಕಿಂತ ಜಾಸ್ತಿ ನನಗೆ ಸ್ವಿಮ್ಮಿಂಗ್ ಡ್ರೆಸ್ಸೇ ಬೇಕಾಗಿತ್ತು ಅವಳಿಗೆ, because ಅವಳು ರೀಸೆಂಟಾಗಿ ಸ್ವಿಮ್ಮಿಂಗ್ ಕ್ಲಾಸ್ಗೆಲ್ಲ ಅಟೆಂಡ್ ಮಾಡ್ತಿದ್ದಾಳಲ್ಲ, ಸೊ ಹಾಗಾಗಿ ಅವಳು ಕ್ಲಾಸಿಂದ ಬರೋ ಟೈಮಲ್ಲಿ ನಾನು ಅವಳಿಗೆ ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳಿ ಒಂದಷ್ಟು ಬಲೂನು ಮತ್ತು ಸ್ವಿಮ್ಮಿಂಗ್ ಡ್ರೆಸ್ಸು ಮತ್ತು ಏನೇನೆಲ್ಲ ಪರ್ಚೇಸ್ ಮಾಡಿದೆ ಅದೆಲ್ಲ ಬ್ಯಾಗಲ್ಲಿ ತೊಗೊಂಬಂದು ಇಟ್ಟಿದ್ದೀನಿ. ಸೊ ಅವಳು ಬಂದು ನೋಡಲಿ, ಅದಾದಮೇಲೆ ಅವಳು ಫ್ರೆಶ್ ಅಪ್ ಆಗಿ ಅವಳೇ ಓಪನ್ ಮಾಡಲಿ ಅಂತ ಹೇಳಿ. ಬಟ್ ಅವಳು ಬರೋಕ್ಕಿಂತ ನಾನು ಫಸ್ಟು ವೀಡಿಯೋ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ ನಾನು ಕೂಡ ವಿಡಿಯೋನ ಶುರು ಮಾಡ್ಕೊತಾ ಇದ್ದೀನಿ. ಏನೇನು ತಗೊಂಬಂದಿದ್ದೀನಿ ಎಲ್ಲ ತೋರ್ಸೋಣ ಅಂತ ಹೇಳಿ, because ಅವಳು ಬಂದ ತಕ್ಷಣ ತುಂಬ ಎಕ್ಸೈಟ್ ಆಗಿ ಎಲ್ಲದನ್ನು ಓಪನ್ ಮಾಡಿ ಹಾಕೊಂಡ್ಬಿಡ್ತಾಳೆ. ಸೊ ಅದಾದ್ಮೇಲೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇವಾಗಲೇ ಬ್ಯಾಗಲ್ಲಿ ಏನಿದೆ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಯೂಶ್ವಲಿ ಹೆಣ್ಮಕ್ಳಿಗೆ ನಾವು ಎಸ್ಪೆಷಲಿ ಗರ್ಲ್ ಬೇಬೀಸ್ಗೆ ಸ್ವಿಮ್ಮಿಂಗ್ ಡ್ರೆಸ್ನ ಯಾವ ಥರ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಅವರ ಇಷ್ಟದ ಸ್ವಿಮ್ಮಿಂಗ್ ಡ್ರೆಸ್ನ ಅವರು ನಾವು ಪರ್ಚೇಸ್ ಮಾಡ್ಬೋದು. ಬಟ್ ಯೂಶ್ವಲಿ ಯಾವ ಥರ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ಫುಲ್ಲು ಡ್ರೆಸ್ಸು ವಿತ್ ಪ್ಯಾಂಟು ಬಂದಿರುತ್ತೆ, ಇಲ್ಲ ಅಂದರೆ ಅದಕ್ಕೆ ಈ ಥರ ಟ್ರೌಸರ್ ಥರ ಅಟ್ಯಾಚ್ ಕೂಡ ಆಗಿರುತ್ತೆ. ಇದನ್ನ ಹಾಕೋದ್ರಿಂದ ನಾವು ಎಕ್ಸ್ಟ್ರಾ ಟ್ರೌಸರು ಅಥವಾ ಸ್ವಿಮ್ಮಿಂಗ್ ಡೈಪರು ಅದನ್ನೆಲ್ಲ ಹಾಕುವಂಥ ಅವಶ್ಯಕತೆ ಏನೇ ಇರಲ್ಲ. ತುಂಬ ಜನ ಸ್ವಿಮ್ಮಿಂಗ್ ಡೈಪರ್ನು ಕೂಡ ಯೂಸ್ ಮಾಡ್ತಾರೆ. ಇಲ್ಲಿ ಟ್ರೌಸರು ಅಟ್ಯಾಚ್ ಆಗಿ ಸ್ಕರ್ಟಿಗೆ ಬಂದಿರೋದ್ರಿಂದ ನಾವು ಎಕ್ಸ್ಟ್ರಾ ಟ್ರೌಸರನ್ನು ಹಾಕೋ ಅವಶ್ಯಕತೆ ಏನಿಲ್ಲ. ಯೂಶಲಿ ಎಕ್ಸ್ಟ್ರಾ ಟ್ರೌಸರು ಸ್ವಿಮ್ಮಿಂಗ್ ಟೈಮಲ್ಲಿ ಹಾಕಿದ್ರೆ ಅವ್ರಿಗೂ ಕೂಡ ತುಂಬ ಅನ್ಕಂಫರ್ಟಬಲ್ ಆಗಿರುತ್ತೆ. ಈ ಥರ ಮಿನಿ ಸ್ಕರ್ಟ್ ಜೊತೆನೆ ಸ್ವಿಮ್ಮಿಂಗ್ ಡ್ರೆಸ್ ಜೊತೆನೆ ಟ್ರೌಸರು ಕೂಡ ಅಟ್ಯಾಚ್ ಆಗಿ ಬಂದ್ಬಿಟ್ರೆ ಅವ್ರಿಗೂ ಕೂಡ ತುಂಬ ಕಂಫರ್ಟಬಲ್ ಆಗಿರುತ್ತೆ ಸ್ವಿಮ್ಮಿಂಗ್ ಮಾಡುವಾಗ.
ಬಿಗಿನರ್ಸ್ ಎಲ್ಲ ಯಾರು ಇರ್ತೀರ, ಮಕ್ಕಳು ಸ್ವಿಮ್ಮಿಂಗ್ ಕಲಿತಿರ್ತೀರಲ್ಲ, ಅವ್ರಿಗಂತೂ ಈ ಥರ ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ನನಗೆ ಬೇಬಿ ಗರ್ಲ್ ಇರೋದ್ರಿಂದ ನಾನು ಬೇಬಿ ಗರ್ಲ್ ಸ್ವಿಮ್ಮಿಂಗ್ ಡ್ರೆಸ್ನ ತೋರಿಸ್ತಾ ಇದ್ದೀನಿ. ನಿಮಗೆ ಬಾ ಬಾಯ್ ಬೇಬಿ ಇದ್ದರೆ ಸೊ ಅವ್ರಿಗೆ ನೀವು ನೋಡಿ ಸ್ವಲ್ಪ ಕೇಳಿಬಿಟ್ಟು ಚೂಸ್ ಮಾಡ್ಕೊಳ್ಳಿ. ಇನ್ನು ಅವಳು ಸ್ವಿಮ್ಮಿಂಗ್ಗೆ ಹೋಗುವಾಗ ಸನ್ಲೈಟಲ್ಲೆಲ್ಲ ಹೋದರೆ ನಾವು ಸನ್ಸ್ಕ್ರೀನ್ನ ಅಪ್ಲೈ ಮಾಡಲೇಬೇಕಾಗತ್ತೆ. ಕ್ಲೋರಿನ್ ವಾಟ್ರು ಎಕ್ಸ್ಪೆಷಲಿ ಫೇಸ್ಗೆ, ಬಾಡಿಗೆ, ನೆಕ್ಕಿಗೆಲ್ಲ ಹೋಗೋದು. ಸ್ವಿಮ್ಮಿಂಗ್ ಟೈಮಲ್ಲಿ ಬಹಳ ಮಕ್ಕಳು ಕ್ಲೋರಿನ್ ವಾಟ್ರಲ್ಲೇ ಕಾಲ ಕಳೆಯೋದ್ರಿಂದ ಅವರ ಸ್ಕಿನ್ ಆಟೋಮೆಟಿಕ್ ಆಗಿ ಟ್ಯಾನ್ ಆಗೇ ಆಗುತ್ತೆ. ನೀವು ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ಅಟ್ಲೀಸ್ಟ್ ಫೇಸ್ಗೆ ಮತ್ತು ಕೈ ಕಾಲು ಕುತ್ತಿಗೆ ಹತ್ರ ಎಲ್ಲ ಏನು ಚರ್ಮ ಕಪ್ಪಾಗತ್ತಲ್ಲ ಅದನ್ನ ಆದಷ್ಟು ತಡಿಬೋದು. ಸ್ಕಿನ್ ಕೂಡ ಡ್ಯಾಮೇಜ್ ಆಗೋದು ಚಿಕ್ಕ ವಯಸ್ಸಿಂದನೇ ನಾವು ಸ್ಟಾಪ್ ಮಾಡ್ಬೋದು. ಮಕ್ಕಳಿಗೆ ತುಂಬಾನೇ ಅಂದ್ರೆ ಮಕ್ಕಳ ಸನ್ಸ್ಕ್ರೀನ್ ಏನ್ ಸಿಗ್ತಾ ಇದೆ ಮಾರ್ಕೆಟಲ್ಲಿ ಸೇಫ್ ಆಗಿರೋದು ಆ ಥರ ತಗೊಂಡ್ಬಿಟ್ಟು ನೀವು ಯೂಸ್ ಮಾಡ್ಬೋದು. ಇನ್ನು ಅವಳಿಗೆ ಈ ಥರ ಪ್ಲೇಟ್ಸ್ಗಳು ತುಂಬಾ ಇಷ್ಟ, ಹೇರ್ಗೆ ಹಾಕ್ತಾರಲ್ಲ ಆ ಥರ ಪ್ಲೇಟ್ಸು. ಇದು ರಿಬ್ಬನ್ ಜೊತೆ ಬಂದಿದೆ. ನಾವು ರಿಬ್ಬ ಒಂದು ಕೊಂಡ ಥರ ಎಲ್ಲ ಹಾಕಿದ್ರೆ ಈ ಥರ ಒಂದು ಪ್ಲೇಟ್ಸ್ ಹಾಕ್ಬೋದು. ಅಂದ್ರೆ ಈ ರಿಬ್ಬನ್ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಹೊಸದಾಗಿ ಬಂದಿತ್ತಂತ ಅವರು ತೋರಿಸ್ತಾ ಇದ್ರು, ಚೆನ್ನಾಗಿತ್ತು ಅಂತ ಹೇಳಿ ಅದನ್ನು ಕೂಡ ಪರ್ಚೇಸ್ ಮಾಡಿದ್ದೀನಿ. ಅವಳಿಗೆ ಈ ತರ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಇನ್ನು ಅವಳಿಗೆ ಒಂದಷ್ಟು ಬಟ್ಟೆಗಳೆಲ್ಲ ಬೇಕಾಗಿತ್ತು, ಇದು ನೆಸೆಸರಿ ಥಿಂಗ್ಸು, ಸೊ ಅದನ್ನು ಕೂಡ ಪರ್ಚೇಸ್ ಮಾಡಿಕೊಂಡು ತಗೊಂಡು ಬಂದಿದ್ದೆ. ಅದಾದ್ಮೇಲೆ ಒಂದು ಮಿಕ್ಕಿ ಮೌಸ್ ಮಿನಿ ಬ್ಯಾಗ್ನ ತಗೊಂಡ್ ಬಂದಿದ್ದೀನಿ. ಅವಳು ಇವಾಗೆಲ್ಲ ಹೋಟೆಲ್ಗಳಿಗೆ ಅಲ್ಲಿ ಇಲ್ಲಿ ಹೋದಾಗ ಅವಳ ಕೈಯಲ್ಲಿ ತುಂಬಾ ಚಿಕ್ಕ ಚಿಕ್ಕ ಟಾಯ್ಸ್ ಎಲ್ಲ ಕ್ಯಾರಿ ಮಾಡ್ತಾಳೆ. ಅದನ್ನೆಲ್ಲ ಮಿಸ್ಪ್ಲೇಸ್ ಮಾಡಿ ಬಂದ್ಬಿಡ್ತಾಳೆ. ಎಲ್ಲಿ ಹೋಗಿರ್ತೀವೋ ಅಲ್ಲೇ ಇಟ್ಟು ಬರ್ತಾಳೆ. ಸೊ ಹಂಗಾಗಿ ಅವಳಿಗೊಂದು ಹ್ಯಾಬಿಟ್ ಮಾಡ್ಸೋಣ ಅಂತ ಹೇಳಿ ಎಲ್ಲಾದ್ರೂ ಹೋದ್ರೆ ಅವಳ ಕೈಯಲ್ಲಿ ಇರುವಂತ ಥಿಂಗ್ಸ್ನ ಈ ಬ್ಯಾಗ್ ಒಳಗಡೆ ಹಾಕಿ ಇಟ್ಕೋಬೇಕು, ಜಿಪ್ ಲಾಕ್ ಮಾಡ್ಬೇಕು ಅಂತ ಹೇಳಿ. ಅದು ಒಂದು ಒಳ್ಳೆ ಅಭ್ಯಾಸ. ಅವಳು ತುಂಬಾನೇ ರೆಸ್ಪಾನ್ಸಿಬಿಲಿಟಿ ಕಲ್ತ್ಕೋತಾಳೆ, ಅವಳ ಥಿಂಗ್ಸ್ನ ಎಲ್ಲೂ ಮಿಸ್ ಮಾಡಲ್ಲ ಅಂತ ಹೇಳಿ. ನೆಕ್ಸ್ಟು ಒಂದು ಲಂಚ್ ಬಾಕ್ಸ್ ತಗೊಂಡ್ ಬಂದಿದ್ದೀನಿ, ಇದು ಅವಳು ಸ್ಕೂಲ್ಗೆ ಅಂತ ಹೇಳಿ. ವಾಟರ್ ಪ್ರೂಫ್ ಇರುವಂತ ಇದು ಲಂಚ್ ಬಾಕ್ಸ್. ಇದು ಒಳಗಡೆ ತುಂಬಾ ಚೆನ್ನಾಗಿದೆ. ಎಷ್ಟು ಮಳೆ ಬಂದರೂ ಏನು ವಾಟರ್ ಎಲ್ಲ ಒಳಗಡೆ ಹೋಗಲ್ಲ. ಟಿಫನ್ ಬಾಕ್ಸು, ಲಂಚ್ ಬಾಕ್ಸ್ ಎಲ್ಲ ಏನು ಸ್ಪಾಯ್ಲ್ ಆಗಲ್ಲ. ಸೊ ಆ ಥರ ಲಂಚ್ ಬಾಕ್ಸು. ಇನ್ನು ಸ್ವಿಮ್ಮಿಂಗ್ ಮಾಡುವಾಗ ಮಕ್ಕಳು ಕ್ಲೋರಿನ್ ವಾಟರ್ಗೆ ಜಾಸ್ತಿ ಎಕ್ಸ್ಪ್ಲೋರ್ ಆಗೋದ್ರಿಂದ ನಾವು ಸ್ವಿಮ್ಮಿಂಗ್ ಮುಗಿಸಿ ಬಂದು ಆದಮೇಲೆ ಅವ್ರಿಗೆ ಸ್ನಾನ ಎಲ್ಲ ಮಾಡಿಸಿ ಆದಮೇಲೆ ಮಾಯಶ್ಚರೈಸರ್ ಏನಿರುತ್ತಲ್ಲ ಅದನ್ನ ಅಪ್ಲೈ ಮಾಡಲೇಬೇಕು. ನೀವು ಯಾವುದೇ ಕಂಪನಿಯ ಸೇಫ್ ಆಗಿರುವಂಥ ಮಾಯ್ಶ್ಚರೈಸರ್ಸ್ನ ಮಕ್ಕಳಿಗೆ ಅಪ್ಲೈ ಮಾಡ್ಬೋದು. ನಾನು ಸೆಪ್ಟಪಿಲ್ ಮಾಯ್ಶ್ಚರೈಸರ್ನ ಅವಳು ಚಿಕ್ಕ ವಯಸ್ಸಿಂದನೂ ಅಪ್ಲೈ ಮಾಡ್ಕೊತಾನೆ ಬಂದಿದ್ದೀನಿ. ಸೊ ಸ್ನಾನ ಮಾಡಿ ಆದಮೇಲೆ, ಸ್ವಿಮ್ಮಿಂಗ್ ಆದಮೇಲೆ ಸ್ನಾನ ಮಾಡ್ತಾಳಲ್ಲ, ಅದಾದಮೇಲೆ ಕೈ ಕಾಲು ಮತ್ತು ಬಾಡಿಗೆಲ್ಲ ನಾನು ಇದನ್ನು ಅವಳಿಗೆ ಅಪ್ಲೈ ಮಾಡ್ತೀನಿ. ಅದರಿಂದ ಟ್ಯಾನ್ ಆಗೋದು ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ. ಇನ್ನು ಈ ಥರ ಇಯರ್ ಕ್ಲೋಸ್ ಮಾಡುವಂತ ಇದು ತೊಗೊಂಡ್ಬಂದಿದ್ದಾಳೆ, ಯುನಿಕಾರ್ನ್ ಒಂದು. ಸೊ ಚೆನ್ನಾಗಿತ್ತು. ಅವಳು ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಿದ್ಲು, ಅದೇ ಥರ ಇಲ್ಲೂ ಕೂಡ ಇತ್ತು ಒಂದು. ಸೊ ಅವಳಿಗೆ ಯುನಿಕಾರ್ನ್ ಅಂದರೆ ತುಂಬ ಇಷ್ಟ. ಆ ಥರ ಇನ್ನೇನು ಚಳಿ ಕೂಡ ಸ್ಟಾರ್ಟ್ ಆಗ್ತಿದೆ ಅಂತೇಳಿ ಇದನ್ನು ಕೂಡ ತೊಗೊಂಡ್ಬಂದಿದ್ದೀನಿ. ಇನ್ನು ಅವಳು ಸ್ಕೂಲಿಂದ ಬಂದಾದ್ಮೇಲೆ ಅವಳಿಗೆ ಮಿಲ್ಕ್ ಕೊಟ್ಟಿದ್ದೀನಿ. ಸ್ವಿಮ್ಮಿಂಗ್ ಡ್ರೆಸ್ ಏನು ತೊಗೊಂಡ್ಬಂದಿದ್ನಲ್ಲ ಅವಳು ಹಾಕ್ಕೊಂಡ್ಬಿಟ್ಟು ಅದನ್ನ ಇವಾಗ ಕೆಳಗಡೆ ಸ್ವಿಮ್ಮಿಂಗ್ ಹೋಗ್ತಾ ಇದ್ದಾಳೆ ಅವಳು ಸ್ವಿಮ್ಮಿಂಗ್ ಪೂಲ್ಗೆ. ಅವಳಿಗೆ ಸನ್ಸ್ಕ್ರೀನ್ ಎಲ್ಲ ಹಾಕಿದ್ದೀನಿ. ನಾನು ಸಂಜೆ ಟೈಮಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ, ಬಟ್ ಸ್ಟಿಲ್ ಅವಳಿಗೆ ಸನ್ಸ್ಕ್ರೀನ್ ಎಲ್ಲ ಅಪ್ಲೈ ಮಾಡಿನೇ ಕರ್ಕೊಂಡು ಹೋಗ್ತಿದ್ದೀನಿ. Because chlorine ವಾಟರ್ಗೆ ಸ್ಕಿನ್ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ. ಅವಳಿಗೆ ಸ್ವಿಮ್ಮಿಂಗ್ ಅಂದರೆ ತುಂಬ ಇಷ್ಟ. ಸೊ ಸ್ವಿಮ್ಮಿಂಗ್ ಎಲ್ಲ ಮುಗಿಸಿ ಆದಮೇಲೆ ಮತ್ತೆ ರಿಟರ್ನ್ ಮನೆಗೆ ಬಂದು ನಾನು ಗೆಡ್ಡೆ ಕೋಸು ಬರುತ್ತಲ್ಲ ಅದ್ರ ಸಾಂಬಾರು ಮಾಡ್ತಿದ್ದೀನಿ. ಗೆಡ್ಡೆ ಕೋಸನ್ನ ನೀಟಾಗಿ ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡಿ ಇಟ್ಕೊಂಡು ಇಲ್ಲಿ ಈರುಳ್ಳಿ, ಟೊಮೊಟೊ ಹಣ್ಣು ಮತ್ತು ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದಿಷ್ಟನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಸಿಂಪಲ್ ಆಗಿ ಬೇಳೆ ಹಾಕ್ಬಿಟ್ಟು ಗೆಡ್ಡೆ ಕೋಸಿನ ಸಾಂಬಾರು ಮಾಡೋಣ ಅಂತ ಹೇಳಿ ಒಂದು ಪಾತ್ರೆನ ಬಿಸಿ ಮಾಡಿಕೊಂಡು ಪಾತ್ರೆಗೆ ಒಂದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ್ಮೇಲೆ ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ, ಒಗ್ಗರಣೆಗೆ ಏನೇನು ಐಟಮ್ ಹಾಕ್ತೀರಾ ಅದನ್ನೆಲ್ಲ ನೀವು ಹಾಕ್ಕೊಳ್ಬೋದು. ನಾನು ಮೊದಲಿಗೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಾದ್ಮೇಲೆ ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಒಣಮೆಣಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಎರಡನ್ನೂ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಎರಡನ್ನೂ ಹಾಕಿದ್ರು ಒಗ್ಗರಣೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಹೆಚ್ಚಿಟ್ಕೊಂಡಿರುವಂಥ ಒಂದು ಈರುಳ್ಳಿನ ಇದಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದ್ಮೇಲೆ ನಾನು ಇದಕ್ಕೆ ಒಂದು ಟೊಮೊಟೊವನ್ನು ಕಟ್ ಮಾಡಿ ಎತ್ತಿಟ್ಕೊಂಡಿರುವಂಥದ್ದು ಚಿಕ್ಕ ಚಿಕ್ಕದಾಗಿ ಸುಮ್ಮನೆ ರಫ್ ಆಗಿ ಚಾಪ್ ಮಾಡಿದ್ದೀನಿ. ಅದನ್ನ ಎಣ್ಣೆಗೆ ಸೇರಿಸ್ಕೊಂಡು ಇದೆಲ್ಲದನ್ನು ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಬೇಗ ಫ್ರೈ ಆಗ್ಬೇಕಂದ್ರೆ ಯೂಶಲಿ ನಾವು ಉಪ್ಪು ಹಾಕೊಳ್ಬೋದು. ಇಲ್ಲಿ ನಾನು ಸಾಂಬಾರ್ಗೂ ಸೇರಿಸ್ಬಿಟ್ಟು ಕಲ್ಲು ಉಪ್ಪು ಹಾಕೊಳ್ತಾ ಇದ್ದೀನಿ. ಆ ಲಾಸ್ಟಲ್ಲಿ ಬೇಕಂದ್ರೆ ಸ್ವಲ್ಪ ಹಾಕೋಬೋದು ಅಂತ ಹೇಳಿ. ಸ್ವಲ್ಪ ಎಣ್ಣೆ ಮತ್ತೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣೆಲ್ಲ ಬೇಗ ಫ್ರೈ ಆಗುತ್ತೆ ಅಂತ ಹೇಳಿ ಇದೊಂದು ಅದಕ್ಕೆ ಫ್ರೈ ಆಗಾದ್ಮೇಲೆ ನಾನು ಗೆಡ್ಡೆಕೋಸು ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಗೆಡ್ಡೆಕೋಸನ್ನು ಇದಕ್ಕೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೂಕೋಸು ಇರ್ಬೋದು, ಇಲ್ಲ ಗೆಡ್ಡೆಕೋಸು ಇರ್ಬೋದು, ನವಿಲ್ ಕೋಸು ಇರ್ಬೋದು, ಇದೆಲ್ಲ ಬೇಗ ಬೆಂದ್ಬಿಡುತ್ತೆ. ಜಾಸ್ತಿ ಹೊತ್ತು ಬೇಯಿಸ್ಬೇಕೇನೋ ಅವಶ್ಯಕತೆ ಇರೋಲ್ಲ. ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ತಳ ಹಿಡಿದೇ ಇರೋ ಥರ ಸ್ವಲ್ಪ ನೋಡ್ಕೊಂಡ್ರೆ ಬೇಗನೆ ಬೆಂದೋಗುತ್ತೆ. ಇನ್ನು ನಾನು ಒಂದು ಬೌಲಲ್ಲಿ ಬಿಸಿನೀರು ಹಾಕೋಬಿಟ್ಟು ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ತರಕಾರಿ ಸ್ವಲ್ಪ ಬೆಂದ್ಮೇಲೆ ಇದಕ್ಕೆ ನಾನು ಒನ್ ಟೀ ಸ್ಪೂನಷ್ಟು ಗರಂ red chilli powder, one tea ಸ್ಪೂನಷ್ಟು ಹಳದಿ ಪೌಡರು, ಇದಿಷ್ಟನ್ನ ಹಾಕೊಂಡ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಧನಿಯಾ ಪೌಡ್ರು, ಗರಂ ಮಸಾಲ ಇದೆಲ್ಲದನ್ನು ಹಾಕೊಳ್ಳೋದಾದ್ರೆ ಅದನ್ನು ಕೂಡ ಹಾಕೊಳ್ಬೋದು. ನಾನಿವತ್ತು ಸಾಂಬಾರ್ಗೆ ಧನಿಯಾ ಪೌಡ್ರನ್ನ ಹಾಕೊಂಡಿಲ್ಲ, ಜಸ್ಟ್ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಮಸಾಲ ಹಾಕಿದಾದ್ಮೇಲೆ ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡ್ಕೊಳ್ಳೋಣ.
ಮಸಾಲ ಎಲ್ಲ ಚೆನ್ನಾಗಿ ಸಾಂಬಾರ್ಗೆ ಹಿಡೀಲಿ, ಅಂದರೆ ತರಕಾರಿಗೆ ಹಿಡೀಲಿ ಅಂತ ಹೇಳಿ ಜೊತೆಲಿ ಬೇಯಿಸಿರುವಂಥ ಬೇಳೆನೂ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಬೇಳೆ ಸ್ವಲ್ಪ ಚೆನ್ನಾಗಿ ಬೆಂದಿರಲಿಲ್ಲ ಇವತ್ತು, ಸೊ ಲೈಟಾಗಿ ಬೆಂದಿತ್ತು. ಹುಣಸೆ ಹುಳಿ ಹಾಕ್ಬಿಟ್ಟು ಅದಕ್ಕೆ ಇನ್ನೊಂದು ವಿಷಲ್ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಸ್ವಲ್ಪ ಮಿಸ್ ಮಾಡಿದ್ರೆ ಬೇಯದೇ ಇಲ್ಲ, ಹಾಗೆ ಉಳ್ಕೊಂಡ್ಬಿಡುತ್ತೆ. ಆ ಥರ ಏನಾದರೂ ಆದರೆ ತರಕಾರಿ ಹಾಕಿ ಆದಮೇಲೆ ನಾವು ಇನ್ನೊಂದು ಎರಡು ಮೂರು ಸರಿ ವಿಷಲ್ನ ಹಾಕ್ಕೊಳ್ಬೋದು. ತರಕಾರಿ ಸ್ವಲ್ಪ ಬೇಯುತ್ತೆ ಅಷ್ಟೇ, ಏನೂ ಆಗಲ್ಲ, ಬೇಳೆನೂ ಕೂಡ ಬೆಂದ್ಬಿಡುತ್ತೆ. ನಾನು ಅದಕ್ಕೆ ಬೇಳೆ ಬೇಯಿಸೋಣ ಅಂತ ಹೇಳಿ ಇನ್ನೊಂದ್ಸರಿ ವಿಷಲ್ನ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಮೂರು ವಿಷಲ್ ಬರಲಿ ಅಂತ ಹೇಳಿ. ಇಲ್ಲಿ ಒಂದು ಎರಡು ಮೂರು ವಿಷಲ್ ಬಂದಮೇಲೆ ತರಕಾರಿ ಮತ್ತು ಬೇಳೆ ಸಾಂಬಾರು ರೆಡಿ ಆಯಿತು. ಯಾರಿಗೆಲ್ಲ ಗೆಡ್ಡೆಕೋಸಿನ ಸಾಂಬಾರು ಅಂದರೆ ಇಷ್ಟ ಅವರು ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಈ ಸಾಂಬಾರು ಇಡ್ಲಿ ಜೊತೆ, ರೈಸ್ ಜೊತೆ, ದೋಸೆ ಜೊತೆ ಎಲ್ಲದ್ರ ಜೊತೆನೂ ತುಂಬ ಚೆನ್ನಾಗಿರುತ್ತೆ. I hope you guys video ಇಷ್ಟ. ಇವತ್ತಿನ ವ್ಲಾಗ್ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. Until that keep watching Nishu's Corner. Thank you so much for watching.